ಕೊನೆ ಕೊಯ್ಲಿನ ಸಮಸ್ಯೆ ಇದ್ದರೆ ಪರಿಹಾರ ಇದೆ. ಅದಕ್ಕೆ ದತ್ತು ಕಿಬ್ಬಳ್ಳಿ ಎನ್ನುವ ವ್ಯಕ್ತಿ ಈತ ಕೊನೆ ಕೊಯ್ದು ಕೊಡ್ತಾನೆ. ಹಾಗೂ ಕೊನೆ ಹಿಡಿಯುವುದು, ತೆರೆಡಿಕೆ ಹೆಕ್ಕುವುದು, ಕೊನೆ ಹೊರೋದು, ಬೇಕಾದ್ರೆ ಮನೆಯಿಂದ ದೂರ ಇದ್ದರೆ ಅದನ್ನು ಗಾಡಿ ಮೇಲೆ ತುಂಬಿಕೊಟ್ಟು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ. ಒಳ್ಳೆಯ ಸಭ್ಯ ವ್ಯಕ್ತಿ ಈತ. ಕೊನೆ ಗೌಡನ ತೊಗೊಂಡು ಬಂದು ಕೊನೆ ಕೊಯ್ದು ಕೊಡ್ತಾನೆ, ದೋಟಿ ಒಳಗೆ ಕೊಯ್ಯುವುದಲ್ಲ. ಮತ್ತು ಎಲ್ಲ ಜನರನ್ನು ಇವನೇ ತರ್ತಾನೆ, ಹೆಕ್ಕಲಿಕ್ಕೆ, ಹೊರಲಿಕ್ಕೆ, ಕೊನೆ ಹಿಡಿಲಿಕ್ಕೆ. ನಾಲ್ಕೈದು ಮಂದಿ ಕೊನೆಗೌಡರು ಬಂದರೂ ಸಹಿತವಾಗಿ ಅದಕ್ಕೆ ಬೇಕಾಗುವಂಥ ಜನರನ್ನೆಲ್ಲರನ್ನೂ ಅವನೇ ತಂದು ನಮ್ಮ ತೋಟದಲ್ಲಿದ್ದ ಕೊನೆಯನ್ನು ಕೊಯ್ದು ಮನೆಗೆ ಹಾಕೋದು ಅಥವಾ ಗಾಡಿಗೆ ಹಾಕೋದು ಎಲ್ಲ ಮಾಡಿಕೊಡ್ತಾನೆ. ಇದ್ದರೆ ನಿಮ್ಮದೇನಾದ್ರು ಇದ್ದರೆ ಈ ಫೋನ್ ನಂಬರು ಕೊಟ್ಟಿರ್ತೇನೆ, ನೀವು ಬೇಕಾದರೆ ಅವನನ್ನು ಫೋನ್ ಮಾಡಿ ವಿಚಾರಿಸಬಹುದು. ಸತತವಾಗಿ ಈಗ 2 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾನಿವ. ಈಗ ಇತ್ತಲಾಗಿ ಸಿರ್ಸಿ ತಾಲೂಕಿನ ಹತ್ತಿರ, ಸಿರ್ಸಿ ತಾಲೂಕಿನಲ್ಲಿ ಎಲ್ಲಾದರೂ ಮಾಡ್ತಾನೆ. ಹಾಗೂ ಗಡಿ ಭಾಗದಲ್ಲಿ, ಯಲ್ಲಾಪುರ ತಾಲೂಕಿನ ಗಡಿ ಅಥವಾ ಯಾವುದೇ ತಾಲೂಕಿನ ಗಡಿಯಲ್ಲೆಲ್ಲವ ಕೊಯ್ದು ಕೊಡ್ತಾನೆ. ಕೊಯ್ಯೋದಿದ್ದರೆ ಈ ವರ್ಷ ಕೊಯ್ದಾಗಿದ್ದಿದ್ದರೂ ಬರುವ ವರ್ಷ ಇದ್ದರೂ ಹೇಳಲಿಕ್ಕೆ ಅಡ್ಡಿಲ್ಲ. ಇದು ನನ್ನ ಅನುಭವದ ಮಾತಾಗಿದ್ದಕ್ಕೆ ಹೇಳ್ತಾ ಇದ್ದೇನೆ. ನಮ್ಮ ತೋಟದಲ್ಲಿ ಒಂದೇ ದಿನ ಕೊಯ್ದು ಗಾಡಿಗೆ ಹಾಕಿಕೊಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ದತ್ತು ಕಿಬ್ಬಳ್ಳಿ, ಹಾರುಗಾರ್ ಕಿಬ್ಬಳ್ಳಿಯು. ಮತ್ತೊಂದು ವಿಶೇಷ ಏನು ಅಂದರೆ, ಒಂದೇ ಊರವರು ಇವರು, ಮನೆಯವರು ಇದ್ದಾರೆ. ಜನರನ್ನು ಹುಡುಕಬೇಕು ಅಂತಿಲ್ಲ, ಇವನಿಗೆ ಒಂದು ಫೋನ್ ಮಾಡಿದರೆ ಇವರೆಲ್ಲ ಜನರು ಕರ್ಕೊಂಡು ಬಂದು ಕೆಲಸ ಮುಗಿಸ್ಕೊಡ್ತಾನೆ. ಕೊನೆ ಕೊಯ್ಲು ಅಂತಲ್ಲ, ಯಾವುದೇ ಕೆಲಸ ಇದ್ದರೂ ಮಾಡ್ತೇನೆ ಅಂತ ಈತ ಹೇಳ್ತಾನೆ. ಬೇಕಾದರೂ ನೀವು ಒಂದು ಸಲ ಫೋನ್ ಮಾಡಿ ಯಾವುದೇ ಕೆಲಸ ಇದ್ದರೂ ಹೇಳ್ಬೋದು. ಈತ ನಮ್ಮನೆಗೆ ಬಂದಾಗ ಹೇಳ್ದ, ನಿಮ್ಮದು ಯಾವ್ದಾದ್ರು ಕೆಲಸ ಇದ್ದರೆ ಅಥವಾ ನಿಮ್ಮ ಅಕ್ಕಪಕ್ಕದವ್ರದ್ದು ಸಿರ್ಸಿ ತಾಲೂಕಿನಲ್ಲಿ ಯಾರ ಮನೇದಿದ್ದರೂ ಹೋಗ್ತೇವೆ ನಾವು ಅಂತ ಹೇಳಿ ಹೇಳ್ದ. ಅದಕ್ಕಾಗಿ ಇವನ ಫೋನ್ ನಂಬರ್ ಕೊಟ್ಟಿರ್ತೇನೆ, ನೀವು ಯಾರಾದರೂ ಬೇಕಾದರೆ ಕೇಳಿ ಫೋನ್ ಮಾಡಿ. ಹಸಿ ಅಡಿಕೆ, ಗೋಟು ಎಲ್ಲ ಬೇರೆ ಬೇರೆ ಮಾಡಿ ಹೆಕ್ಕೊಡ್ತಾರೆ.
ಮನೆಯವರಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಆಳಿಂದು. ಇವ ಬಂದುಬಿಟ್ರೆ ಊಟ ತಿಂಡಿ ಇದೆಲ್ಲದು ನೀರು ಸಹಿತವಾಗಿ ಮನೆಯಿಂದನೇ ತೊಗೊಂಡು ಬರ್ತಾನವ. ತೋಟದವರು, ತೋಟದ ಮಾಲೀಕರಿಗೆ ಯಾವುದೇ ಹಿಂಸೆಯನ್ನು ಕೊಡುವುದಿಲ್ಲ. ಒಂದು ವೇಳೆ ನಿಮ್ಮನೇಲಿ ನಿಮ್ಮದಿಗೆ ಕೊನೆಗೌಡರು ಇದ್ದರೆ, ಕೊನೆ ಹಿಡೀಲಿಕ್ಕೆ, ತೆರೆ ಅಡಿಕೆ ಹೆಕ್ಕಲಿಕ್ಕೆ ಜನ ಬೇಕು ಅಂತಾದರೆ ಅವ್ರನ್ನ ಮಾತ್ರ ತೊಗೊಂಡು ಬರ್ತಾನೆ. ಕೊನೆಗೌಡರು ಎಕ್ಸ್ಪರ್ಟ್ ಇದ್ದಾರೆ. ಯಾಕೆಂದರೆ ನಮ್ಮದು ಹಾರಿ ಮರ ಎಲ್ಲ ಮರವನ್ನು ಹತ್ತಿ ಕೊಯ್ದಿದ್ದಾರೆ. ಎಷ್ಟು ದೂರಿದೆ ಏನು ಸಮಸ್ಯೆ ಇಲ್ಲ. ತೋಟದಿಂದ ಮೇಲುಗಡೆ ಹೊತ್ತು ಹಾಕ್ತಾರೆ, ಏನೂ ತೊಂದರೆ ಇಲ್ಲ. ಈಗ ಮಮತಾ ಸತೀಶ್ ಅವರು ಹಾಡಿದ ಒಂದು ಹಾಡನ್ನಾದ್ರು ಕೇಳೋಣ.
ಲೇಟಾಗಿ ಕೊಯ್ಯುವೆನೆಂದು ಹೇಳುವೆಯಲ್ಲ, ಗೋಟಾಗಿ ಉದುರಿದರಿಲ್ಲಿ ಹೆಕ್ಕುವರಿಲ್ಲ. ವಾರಕ್ಕೊಮ್ಮೆ ಅಡಿಕೆ ಹೆಕ್ಕುವೆ, ಯಾವಾಗ ಮುಗಿತೋ ಎಂದು ಕಾಯುವೆ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್. ಹೋದ ವರ್ಷದವರೆಗೂ ಅಂದೆ ಕೊನೆ ಕೊಯ್ಲಿಲ್ಲವೇ, ವರ್ಷದಂತೆ ಕೊಯ್ದರೆ ಈಗಲೇ ಲೇಟಾಗ್ಲಿಲ್ಲವೇ. ಹೋದ ವರ್ಷದವರೆಗೂ ಅಂದೆ ಕೊನೆ ಕೊಯ್ಲಿಲ್ಲವೇ, ವರ್ಷದಂತೆ ಕೊಯ್ದರೆ ಈಗಲೇ ಲೇಟಾಗ್ಲಿಲ್ಲವೇ. ಕಾಯಿ ಕೊನೆ ನಾಸ್ತಿ ಪೂರಾ ಗೋಟೆ ಜಾಸ್ತಿ, ಕೌಳಕ್ಕಿನ್ನೆಲ್ಲಿಂದಡಿಕೆ ತರಲೋ. ತಡವನ್ನು ಮಾಡದೆ ಬಾರೋ, ಬಡ ಬಡ ನೀ ಶುರು ಮಾಡೋ. ತಡವನ್ನು ಮಾಡದೆ ಬಾರೋ, ಬಡ ಬಡ ನೀ ಶುರು ಮಾಡೋ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್. ಲೇಟಾಗಿ ಕೊಯ್ಯುವೆನೆಂದು ಹೇಳುವೆಯಲ್ಲ, ಗೋಟಾಗಿ ಉದುರಿದರಿಲ್ಲಿ ಹೆಕ್ಕುವರಿಲ್ಲ. ವಾರಕ್ಕೊಮ್ಮೆ ಅಡಿಕೆ ಹೆಕ್ಕುವೆ, ಯಾವಾಗ ಮುಗಿತೋ ಎಂದು ಕಾಯುವೆ. ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್ಲ್. ಕಾಯಂ ಬರುವ ಗೌಡನ ಇರಲು ಕಣ್ಣೀರೇತಕೆ, ಕೊಯ್ಯುವೆನೆಂದು ಮಾತು ಕೊಟ್ಟ ಮೇಲೆ ಚಿಂತೆಯ ಮಾತೇಕೆ. ಕಾಯಂ ಬರುವ ಗೌಡನ ಇರಲು ಕಣ್ಣೀರೇತಕೆ, ಕೊಯ್ಯುವೆನೆಂದು ಮಾತು ಕೊಟ್ಟ ಮೇಲೆ ಚಿಂತೆಯ ಮಾತೇಕೆ.
ನೀವು ಹೆಕ್ರ ಹೆಕ್ರ,
ಇಲ್ಲಿ ತನಕ ಕೈ ಕೊಡಲಿಲ್ಲ,
ನೀವು ಹಾಡು ಕೇಳ್ತಾ ಇದ್ರಿ, ಹೆಕ್ಕವ್ರು ಯಾರು? ಹೆಕ್ಕಿ ಹೆಕ್ಕಿ.
ಮುಂದು ಕೈ ಬಿಡಬೇಡ, ಕೊನೆಯನ್ನು ಕೊಯ್ಯುವ ಮುನ್ನ ಕೊಡುವೆನು ಮುಂಗಡವನ್ನ, ಕೊನೆಯನ್ನು ಕೊಯ್ಯುವ ಮುನ್ನ ಕೊಡುವೆನು ಮುಂಗಡವನ್ನ, ಕೊನೆ ಕೊಯ್ ಕೊನೆ ಕೊಯ್ ಕೊನೆ ಕೊಯ್.
ಲಘು ಲಘು ಹೆಕ್ಕಿ. ಅವರು ಕಕ್ಕೊಡಮ್ಮರು ಚಲೋ ಹಾಡ್ತಾರೆ. ಹಾಂ, ಮದುವೆಯಲ್ಲಿ ಹಾಡ್ಗಿಡೆಲ್ಲ ಭಾರಿ ಚಲೋ ಹೇಳ್ತಾರೆ ಅವರು.
ಲೇಟಾಗಿ ಕೊಯ್ಯುವೆನೆಂದು ಹೇಳುವೆಯಲ್ಲ, ಗೋಟಾಗಿ ಉದುರಿದರಿಲ್ಲಿ ಹೆಕ್ಕುವರಿಲ್ಲ. ವಾರಕ್ಕೊಮ್ಮೆ ಅಡಿಕೆ ಹೆಕ್ಕುವೆ, ಯಾವಾಗ ಮುಗಿತೋ ಎಂದು ಕಾಯುವೆ, ಕೊನೆ ಕೊಯ್ಲ್ ಕೊನೆ ಕೊಯ್ಲ್ ಕೊನೆ ಕೊಯ್. ಕರೆದಾಗೆಲ್ಲ ತಪ್ಪದೆ ಬಂದು ಕೊಯ್ ಕೊಡಲಿಲ್ಲವೇ, ಅವನಿಗೂ ಪಾಪ ಹೆಂಡ್ರು ಮಕ್ಕಳ ಸಂಸಾರವಿಲ್ಲವೇ. ಕರೆದಾಗೆಲ್ಲ ತಪ್ಪದೆ ಬಂದು ಕೈ ಕೊಡಲಿಲ್ಲವೇ, ಅವನಿಗೂ ಪಾಪ ಹೆಂಡ್ರು ಮಕ್ಕಳು ಸಂಸಾರವಿಲ್ಲವೇ. ಈ ದಿನ ಬ್ಯಾಡ ಸ್ವಲ್ಪ ಸರಿಯಲಿ ಮೋಡ, ನಾಳೆ ತಪ್ಪಿಸಬೇಡ ಗೌಡ. ದೋಟಿಗೆ ಹೇಳುವ ಮುನ್ನ ನೀನೇ ಬಂದರೆ ಚೆನ್ನ, ದೋಟಿಗೆ ಹೇಳುವ ಮುನ್ನ ನೀನೇ ಬಂದರೆ ಚೆನ್ನ, ಕೊನೆ ಕೊಯ್ ಕೊನೆ ಕೊಯ್ ಕೊನೆ ಕೊಯ್.
ಇದು ಈ ವರ್ಷದ ಕೊನೆ ಕೊಯ್ಲಿನ ಪರಿಸ್ಥಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ನಮಸ್ಕಾರ.